Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ನಾಳೆ ಮನೆಯಲ್ಲಿ ಪೂಜೆ ಇದೆ, ಎಲ್ಲರೂ ಮನೇಲೇ ಇರಬೇಕು ಅಂತ ಸಂಗೀತ ಅನೌನ್ಸ್ ಮಾಡ್ತಾಳೆ. ನನಗೆ ಸ್ವಲ್ಪ ವರ್ಕ್ ಇದೆ, ನೀವೆಲ್ಲರೂ ಇರ್ತೀರಲ್ಲ, ನೀವೇ ಮಾಡ್ಕೊಳ್ಳಿ ಅಂತ ಅಜಿತ್ ಹೇಳ್ತಾನೆ. ಈ ಪೂಜೆಗೆ ನೀನು ಭೂಮಿನೇ ಕೂತ್ಕೊಳ್ಬೇಕಾಗತ್ತೆ, ನೀವಿಬ್ರು ಇರಲೇಬೇಕು ಅಂತ ಸಂಗೀತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡು ಅಂಜು ದೇವಯಾನಿ ಆ್ಯಂಡ್ ಫೇಕ್ ಮನಸ್ವಿನಿ ಉರ್ಕೊಳ್ತಾರೆ. ಸೀತಾರಾಮ್ ಕಲ್ಯಾಣ ಪೂಜೆ ಆದಮೇಲೆ ಅಜಿತ್ ಭೂಮಿಗೆ ತಾಳಿ ಕಟ್ಟಬೇಕು ಅಂತ ಸಂಗೀತ ಹೇಳ್ತಾಳೆ. ಇದೆಲ್ಲ ಆಗಲ್ಲ, ನಾವು ಪೂಜೆಗೆ ಇರೋದೇ ಇಲ್ಲ ಅಂತ ಹೇಳಿ ಹೋಗ್ತಾರೆ ಅಜಿತ್ ಭೂಮಿ. ಎಲ್ರಿಗೂ ಶಾಕ್ ಆಗುತ್ತೆ. ಆಲ್ರೆಡಿ ಟೂ ಟೈಮ್ಸ್ ತಾಳಿ ಕಟ್ಟಿದ್ದಾನೆ, ಇದು ಥರ್ಡ್ ಟೈಮ್. ಹೇಗಾದರೂ ಮಾಡಿ ಅಜಿತ್ ಭೂಮಿನ ಒಪ್ಪಿಸ್ಬೇಕು ಅಂತ ಸತ್ಯ ಪ್ಲ್ಯಾನ್ ಮಾಡ್ತಿರ್ತಾನೆ. ಮದುವೆ ಅಂತ ಹೇಳಿದ ತಕ್ಷಣ ಅಜಿತ್ ಭೂಮಿ ಯಾಕೆ ಟೆನ್ಷನ್ ಮಾಡ್ಕೊಂಡು ಹೋದ್ರು ಅಂತ ಮನಸ್ವಿನಿ ಕೇಳ್ತಾಳೆ. ಏನೋ ಸೀಕ್ರೆಟ್ ಇದೆ ಅಂತ ಸತ್ಯನ ನೋಡಿಕೊಂಡು ಅಪೇಕ್ಷೆ ಹೇಳ್ತಾರೆ. ಎಲ್ರಿಗೂ ನಿಮ್ಮ ಮೇಲೆ ಡೌಟ್ ಬರ್ತಿದೆ ಅಂತ ಸತ್ಯ ಅಜಿತ್ ಅಂಡ್ ಭೂಮಿಗೆ ಹೇಳ್ತಾನೆ. ಏನು ಮಾಡೋದು ಇವಾಗ ಅಂತ ಭೂಮಿ ಕೇಳ್ತಾಳೆ. ಪೂಜೆಗೆ ಕೂರಬೇಕು, ಎಲ್ಲರನ್ನೂ ನಂಬಿಸ್ಬೇಕು, ಅಷ್ಟೇ ಉಳಿದಿರೋದು ಅಂತ ಸತ್ಯ ಹೇಳ್ತಾನೆ. ಫೈನಲಿ ಅಜಿತ್ ಭೂಮಿ ಒಪ್ಕೊಂತಾರೆ. ಅಜಿತ್ ಭೂಮಿ ಬಗ್ಗೆ ಅಂಜು ದೇವಯಾನಿ ಆ್ಯಂಡ್ ಮನಸ್ವಿನಿ ಮಾತಾಡ್ತಿರ್ತಾರೆ. ನಿಜ ಏನು ಅಂತ ನಾನು ತಿಳ್ಕೊತೀನಿ ಅಂತ ಹೇಳ್ತಿರ್ತಾಳೆ ಮನಸ್ವಿನಿ. ನಾಳೆ ನಡೆಯೋ ಪೂಜೆಗೆ ನಾವು ಬರ್ತೀವಿ, ಕೂರ್ತೀವಿ ಅಂತ ಅಜಿತ್ ಭೂಮಿ ಎಲ್ಲರ ಮುಂದೆ ಬಂದು ಹೇಳ್ತಾರೆ. ಎಲ್ರಿಗೂ ಮತ್ತೆ ಶಾಕ್ ಆಗುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.